male mahadeshwara ಬೆಟ್ಟದ ಬಗ್ಗೆ ಎಷ್ಟೇ ಮಾಹಿತಿ ಕೊಟ್ಟರು ಕೆಲವೊಂದು ಪ್ರವಾಸಿಗರು ಮತ್ತೆ ಮತ್ತೆ ಕೇಳಿದ ಪ್ರಶ್ನೆನೇ ಕೇಳ್ತಾ ಇರ್ತಾರೆ. ಸೊ ಇವತ್ತು ನಾನು ಕೊಡ್ತಕ್ಕಂಥ ಮಾಹಿತಿ ಬಂದು, ಸೊ male mahadeshwara betta ಏನು ಪವಾಡ ಪುಣ್ಯಕ್ಷೇತ್ರದಲ್ಲಿ ಏನು ಉಳಿದುಕೊಳ್ಳುವ ಒಂದು ಕೊಠಡಿಯ ವ್ಯವಸ್ಥೆ ಆನ್ಲೈನ್ ಬುಕ್ಕಿಂಗ್ ಸಂಬಂಧಿತ ಸ್ವಲ್ಪ ಮಾಹಿತಿಯನ್ನು ನೀಡ್ತೀನಿ. ಸೊ ಹಿಂದೆ ಏನು ಈ ಒಂದು ಆನ್ಲೈನ್ ಬುಕ್ಕಿಂಗ್ ಯಾವ ರೀತಿ ಮಾಡ್ಕೋಬೇಕು ಇದ್ರ ಬಗ್ಗೆ ಮಾಹಿತಿಯನ್ನು ನೀಡಿದ್ದೆ. ಆದರೂ ಸಹ ತುಂಬ ಜನ ಪ್ರಶ್ನೆಯನ್ನು ಕೇಳ್ತಾನೆ ಇರ್ತಾರೆ. ಸೊ ನನಗೆ ಸಾಧ್ಯವಾದ ಮಟ್ಟಿಗೆ ಒಂದಷ್ಟು ಮಾಹಿತಿ ನೀಡ್ತೀನಿ. ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ. ಬಂಧುಗಳೇ, male mahadeshwara ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು, ಪ್ರವಾಸಿಗರು, ಸೊ ನಾವು ಏನು ಉಳಿದುಕೊಳ್ಳುವ ಒಂದು ಕೊಠಡಿಯ ವ್ಯವಸ್ಥೆ ಬೇಕಿದ್ದಲ್ಲಿ ನೋಡಿ, ಫಸ್ಟ್ ನೀವು ಏನು ಈ ಒಂದು ಮಾಹಿತಿ ಕೇಂದ್ರವನ್ನು ಸಂಪರ್ಕಿಸಿ. ನೋಡಿ, ಆನ್ಲೈನ್ ಬುಕ್ಕಿಂಗ್ ಮಾಡ್ಕೊಳ್ತಕ್ಕಂಥ ಒಂದು ವಿಧಾನ ಯಾವ ರೀತಿ ಮಾಡ್ಕೋಬೇಕು ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ನೀಡ್ತೀನಿ. ಜೊತೆಗೆ ನೋಡಿ, ಆನ್ಲೈನ್ ಬುಕ್ಕಿಂಗ್ ಮಾಡ್ಕೊಳ್ತಕ್ಕಂಥವ್ರು 3 ದಿನಕ್ಕೂ ಮುನ್ನ ಏನು ಈ ಒಂದು ಆನ್ಲೈನ್ ಬುಕ್ಕಿಂಗನ್ನು ಮಾಡ್ಕೊಳ್ಬೇಕಾಗತ್ತೆ. ಸೊ ಏನೋ ಬಸ್ನಲ್ಲಿ ಬರ್ತಕ್ಕಂಥ ಪ್ರವಾಸಿಗರಿರ್ಬೋದು, ಕಾರ್ನಲ್ಲಿ ಬರ್ತಕ್ಕಂಥ ಪ್ರವಾಸಿಗರಿರ್ಬೋದು. ಸೊ ಏನು ಇಲ್ಲಿ ಬಂದ ತಕ್ಷಣ ಬಸ್ ನಿಲ್ದಾಣ ಏನಿದೆ ಇಲ್ಲಿ ಬಂದ ತಕ್ಷಣ ತಾವು ಮಾಹಿತಿ ಕೇಂದ್ರಕ್ಕೆ ಭೇಟಿ ನೀಡಿ. ಸೊ ಸಾಮಾನ್ಯವಾಗಿ ಶನಿವಾರ, ಭಾನುವಾರ, ಇನ್ನಿತರ ವಿಶೇಷ ದಿನಗಳಂದು ಏನಾಗುತ್ತೆ ಅಂದರೆ ಆನ್ಲೈನಲ್ಲಿ ನಿಮಗೆ ರೂಮ್ ಸಿಗೋದಿಲ್ಲ. ಯಾಕೆ ಅಂತಂದರೆ ನೀವು ಚೆಕ್ ಮಾಡ್ತಾ ಇರ್ತೀರ, ಸೊ ಆನ್ಲೈನ್ ಬುಕ್ಕಿಂಗ್ ಮಾಡೋದೇ ಆಯ್ತಲ್ಲ ಸರ್, ಆಯ್ತಲ್ಲ ಸರ್ ಅಂದ್ಬಿಟ್ಟು ನನಗೆ ತುಂಬ ಜನ ಫೋನ್ ಮಾಡ್ತಾರೆ. ಸೊ ಅದಕ್ಕೋಸ್ಕರ ಈ ಮಾಹಿತಿನ ಮತ್ತೊಮ್ಮೆ ನೀಡ್ತಾ ಇದ್ದೀನಿ. 3 ದಿನಕ್ಕೂ ಮುನ್ನ ಅಂದರೆ ನೀವು 3 ದಿನ ಆಗ್ಬೋದು, ಒಂದು ವಾರ ಆಗ್ಬೋದು. ಸೊ ನೀವು ಮುಂಚಿತವಾಗಿ ನೀವು ಆನ್ಲೈನಲ್ಲಿ ರೂಮ್ ಬುಕ್ ಮಾಡ್ಕೊಂಡ್ರೆ ನಿಮಗೆ ಉಳಿದುಕೊಳ್ಳೋ ಒಂದು ಕೊಠಡಿ ವ್ಯವಸ್ಥೆ ಸಿಗುತ್ತೆ. ಸೊ ಇಲ್ಲಿ ಆಲ್ಮೋಸ್ಟ್ 70% ಏನೋ ಆನ್ಲೈನ್ ಬುಕ್ಕಿಂಗ್ ಒಂದು ಸೌಲಭ್ಯವನ್ನು ನೀಡಿರ್ತಾರೆ. ದಯವಿಟ್ಟು ಪ್ರವಾಸಿಗರು ಇದರ ಸದುಪಯೋಗವನ್ನು ಮಾಡ್ಕೊಳ್ಳಿ. ಸೊ ಮತ್ತೊಂದು ವಿಚಾರ ಏನಪ್ಪ ಅಂದರೆ, ವಿಶೇಷವಾಗಿ ಏನು ಈ ಒಂದು ಮಾಹಿತಿ ಕೇಂದ್ರಕ್ಕೆ ಆಗಮಿಸ್ತಕ್ಕಂಥ ಪ್ರವಾಸಿಗರು ಒಂದು ಬಹಳ ಮುಖ್ಯವಾದ ಒಂದು ಥಾಟ್ ಇಟ್ಕೋಬೇಕು. ಏನಪ್ಪ ಅಂದರೆ, ಸಮಯ ಬಂದು 12 ಗಂಟೆ ನಂತರ ನಿಮಗೆ ರೂಮ್ನ ಒಂದು ವ್ಯವಸ್ಥೆಯನ್ನು ಕೊಡಲಾಗುತ್ತೆ. ಸೊ ಇಲ್ಲಿ ಹಾಕಿದ್ದಾರೆ ನೋಡಿ, mmhillsreservation.com. ನೋಡಿ, ಈ ಒಂದು ವೆಬ್ಸೈಟ್ಗೆ ಹೋಗ್ಬಿಡ್ರಿ, mmhillsreservation.com ಈ ಒಂದು ವೆಬ್ಸೈಟ್ಗೆ ಹೋಗಿ, ಕ್ರೋಮ್ಗೆ ಹೋಗಿ, ಸೊ ಈ ಥರ ಟೈಪ್ ಮಾಡಿ ನೋಡಿ, ನೀಟಾಗಿ ತೋರಿಸ್ತಾ ಇದ್ದೀನಿ. ಸೊ 2 or 3 ಡೇಸ್ಗೂ ಬಿಫೋರ್ ಬುಕ್ಕಿಂಗ್ ಮಾಡ್ಕೊಳ್ಳಿ, ಅರ್ಥ ಆಯ್ತಾ? ಬುಕ್ಕಿಂಗ್ ಆಗುತ್ತೆ. ಸೊ ವಿಶೇಷ ದಿನಗಳು ಬುಕ್ಕಿಂಗ್ ಆಗಲ್ಲ. ಆವಾಗ ಫೋನ್ ಮಾಡ್ತಾರೆ, ಸರ್ ಬುಕ್ಕಿಂಗ್ ಆಯ್ತಾ ಇಲ್ವಲ್ಲ ಸರ್ ಅಂದರೆ ಆಲ್ಮೋಸ್ಟ್ ಎಲ್ಲ ಬುಕ್ಕಿಂಗ್ ಆಗೋಗಿರ್ತದೆ. ದಯವಿಟ್ಟು ಅದನ್ನು ಅರ್ಥ ಮಾಡ್ಕೊಬೇಕು. ಮತ್ತೊಂದು ವಿಚಾರ ಏನಪ್ಪ ಅಂದರೆ ನೋಡಿ, ರೂಮ್ ಬುಕ್ಕಿಂಗ್ ಮಾಡ್ಕೋಬೇಕಂದ್ರೆ ನೋಡಿ, ಈ ಒಂದು ಏನು ಕ್ಯೂ ಸಿಸ್ಟಮ್ ಏನಿದೆ, ಸೊ ಇದನ್ನು ಅನುಸರಿಸಬೇಕಾಗತ್ತೆ. ಸೊ ಇಲ್ಲಿ ಹೋಗ್ಬಿಟ್ಟು ತಾವು ಏನೋ ರೂಮ್ಗಳನ್ನು, ಕೊಠಡಿಗಳನ್ನು ಪಡೆದುಕೊಳ್ಳತಕ್ಕಂಥದ್ದು. ಆಮೇಲೆ ಚೆಕ್ಔಟ್ ಆಗ್ತಕ್ಕಂಥವ್ರು ನೇರವಾಗಿ ಹೋಗ್ಬೋದು. ಸೊ ಅಲ್ಲಿ ಹೋಗ್ಬಿಟ್ಟು ನೀವು ನೇರವಾಗಿ ಚೆಕ್ಔಟ್ ಮಾಡ್ಕೊಳ್ಳಿ. ಬಂದಂತಕ್ಕಂಥ ಪ್ರವಾಸಿಗರು ಏನು ಮಾಡ್ತಾರೆ, ಕೆಲವೊಂದು ಸಂದರ್ಭದಲ್ಲಿ ಗೊಂದಲಕ್ಕೆ ಒಳಪಡ್ತಾರೆ. ಸೊ ನಾವು ಇಲ್ಲಿ ಸಿಬ್ಬಂದಿ ವರ್ಗ ಇರ್ತೀವಿ, ಇದ್ದಂಥವ್ರು ಒಂದಷ್ಟು ಮಾಹಿತಿಯನ್ನು ನೀಡ್ತಾ ಇರ್ತೀವಿ. ಸೊ ಇಲ್ಲಿ ಬಂದಂತಹ ಪ್ರವಾಸಿಗರು ನೋಡಿ 12 ಗಂಟೆ ಗಂಟ ಅಲ್ಲಿ ಸಮಯ ನೋಡ್ತಾರೆ, ಅಂದರೆ ಕ್ಲೀನಿಂಗ್ ಟೈಮಿಂಗ್ಸ್ ಇರ್ತದೆ. ಸೊ ಅಲ್ಲೇನಾದ್ರು ಬೇಗ ಕ್ಲೀನಿಂಗ್ ಎಲ್ಲ ಆಯಿತು ಅಂದರೆ 11 ಗಂಟೆಗೂ ಸಹ ಕೊಠಡಿಗಳನ್ನು ವಿತರಿಸ್ತಕ್ಕಂಥ ಕಾರ್ಯ ಮಾಡ್ತಾರೆ. ಹಾಗೆ 12 ಗಂಟೆ ಸಮಯವೂ ಸಹ ತೆಗೆದುಕೊಳ್ತಾರೆ ಸಮ್ ಟೈಮ್, ಅಂದರೆ ಜನ ರಸ್ಸಿದ್ದಂತಹ ಸಂದರ್ಭದಲ್ಲಿ. ದಯವಿಟ್ಟು ಇದನ್ನು ಪ್ರವಾಸಿಗರು ಅರ್ಥ ಮಾಡ್ಕೊಳ್ಳಿ. ಸೊ ಇನ್ನೂ ಯಾವ ರೀತಿ ವೆಬ್ಸೈಟ್ಗೆ ಹೋಗ್ಬಿಟ್ಟು ಯಾವ ರೀತಿ ಬುಕ್ ಮಾಡಬೇಕು ಇದ್ರ ಬಗ್ಗೆ ಒಂದಷ್ಟು ಮಾಹಿತಿ ನೀಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಇನ್ನೊಂದು ಬಹಳ ಮುಖ್ಯವಾದ ವಿಚಾರ ಏನಪ್ಪ ಅಂತಂದರೆ, ನೋಡಿ ಬರ್ತಕ್ಕಂಥವ್ರು ಏನೋ ಅವರ ಒಂದು ID proof ಅಂದರೆ ಆಧಾರ್ ಕಾರ್ಡು ತೋರಿಸ್ಬೇಕಾಗತ್ತೆ. ಆಮೇಲೆ ಗಂಡ ಹೆಂಡತಿ ಫ್ಯಾಮಿಲಿ ಇರ್ತಕ್ಕಂಥವ್ರು ಅವರು ಸಹ ಗಂಡ ಹೆಂಡತಿ ಇಬ್ಬರದು ಸಹ ಏನೋ ಅವರ ಒಂದು ID proof ಅಂದರೆ ಆಧಾರ್ ಕಾರ್ಡನ್ನು ತೋರಿಸ್ಬೇಕಾಗತ್ತೆ. ಆಮೇಲೆ ಸಿಂಗಲ್ ಒಬ್ಬರು ಬಂದಂಥವ್ರಿಗೆ ಏನು ಕೊಠಡಿಯ ಒಂದು ಉಳಿದುಕೊಳ್ಳುವ ವ್ಯವಸ್ಥೆಯನ್ನು ನೀಡಲಾಗುವುದಿಲ್ಲ. ಜೊತೆಯಲ್ಲಿ ಅವರ ಒಂದು ಕುಟುಂಬಸ್ಥರು ಫ್ಯಾಮಿಲಿ ಆಗಿರಬೇಕು. ಈ ತರಹ ಪ್ರವಾಸಿಗರಿಗೆ, ಭಕ್ತಾದಿಗಳಿಗೆ ಒಂದು ಕೊಠಡಿಯ ಸೌಲಭ್ಯವನ್ನು ಒದಗಿಸಿಕೊಡಲಾಗತ್ತೆ. ನೋಡಿ ಕ್ರೋಮ್ಗೆ ಹೋಗ್ಬಿಟ್ಟು ನೋಡಿ ಇಲ್ಲಿ MM hills ನೋಡಿ ಇಲ್ಲಿ ಬರ್ತು ನೋಡಿ, ಇಲ್ಲಿ ಮಹದೇಶ್ವರರ first one online booking MM Hills ಅಂತಿದೆ. So mmhillsreservation.com. So ಇದನ್ನು ಪ್ರೆಸ್ ಮಾಡಿ ನೋಡಿ, ಈ ರೀತಿ ವೆಬ್ಸೈಟ್ ಓಪನ್ ಆಗುತ್ತೆ ಬಂಧುಗಳೇ. ತಾವು ವೀಕ್ಷಣೆ ಮಾಡ್ಬೋದು. ಶ್ರೀ ಮಲೆಮಹದೇಶ್ವರ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರ ನೋಡಿ ಈ ರೀತಿ ಓಪನ್ ಆಗುತ್ತೆ. ಈಗ ನಾವು ಈ ವೆಬ್ಸೈಟ್ ಓಪನ್ ಮಾಡೋಣ ಅಂತ ಹೋದರೆ ಅದು ಯಾವ್ಯಾವುದೋ ಬಂದ್ಬಿಡ್ತದೆ ಗುರು, ತುಂಬ ಕನ್ಫ್ಯೂಸ್ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನು ನೀಟಾಗಿ ತೋರಿಸ್ತಾ ಇದ್ದೀನಿ. ಸೊ mmhillsreservation.com ಅಂತ ಹೊಡೆದಾಗ ವೆಬ್ಸೈಟ್ ನೋಡಿ ಈ ರೀತಿ ಕಾಣಬೇಕು. ನೋಡಿ ಈ ರೀತಿ ಕಾಣಬೇಕು, ನೋಡ್ಕೊಳ್ಳಿ. ಶ್ರೀ ಮಲೆಮಹದೇಶ್ವರ ಸ್ವಾಮಿ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರ ನೋಡಿ, ಈ ಥರ ಮಹದೇಶ್ವರರ ಒಂದು ಪ್ರತಿಮೆ ಇರ್ತದೆ. ಶ್ರೀ ಮಲೆಮಹದೇಶ್ವರ ಸ್ವಾಮಿ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರ ಅಂತ ಇರ್ತದೆ. ಸೊ ಇಲ್ಲಿ ಬಂದ್ಬಿಟ್ಟು ಚೆಕ್ ಅವೈಲಬಿಲಿಟಿ ತಾವು ವೀಕ್ಷಣೆ ಮಾಡ್ಬೋದು. ಹಾಗೆ ಚೆಕ್ ಡೇಟು, ಆಮೇಲೆ ರೂಮ್ ಟೈಪು ನೋಡಿ ಎಲ್ಲ ಥರ ಡೀಟೇಲ್ಸ್ ಇರ್ತದೆ. ಸೊ ಇದ್ರಲ್ಲಿ ನೀವು ಡೇಟ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ ಈ ಥರ ಇರ್ತದೆ. ನೀವು ಅಂದರೆ ಒಂದು ವಾರಕ್ಕೂ ಮೊದಲೇ ಮಾಡ್ಬೋದು, ಇಲ್ಲ ಅಂತಂದ್ರೆ ನೋಡಿ ಡೇಟ್ ಕಂಪ್ಲೀಟ್ ಡೇಟ್ಗಳಿರ್ತದೆ ನೋಡಿ. 15, 3 ದಿನಕ್ಕೆ ಒಂದ್ಸಲ ಬುಕ್ ಮಾಡ್ಕೊಬೋದು, ನಿಮ್ಮ ಇಷ್ಟ, ನಿಮ್ಗೆ ಯಾವ ಡೇಟ್ ಬೇಕು. ಈಗ ನೋಡಿ ನಾನು 18ನೇ ತಾರೀಕು ನಾನು ಚೆಕ್ ಮಾಡ್ತೀನಿ. ಯಾವತ್ತು ಉಚಿತ ಸಾಮೂಹಿಕ ವಿವಾಹ ಇದೆ. ಸೊ ಸರಿ ಸುಮಾರು ಭಾನುವಾರ, ಭಾನುವಾರ ಇಲ್ಲ ಮಂಡೇ ಅಲ್ವಾ? ಓಕೆ, ಆಗಸ್ಟು 18 2025 ಮಂಡೇ ಬೀಳ್ತದೆ. ಸಂಡೇ ಓಕೆ, ಮಂಡೇ ಚೆಕ್ ಮಾಡ್ತೀನಿ, ನೋಡೋಣ, ಚೆಕ್ ಮಾಡೋಣ.
ಸೊ ಚೆಕ್ ಇಲ್ಲಿ ಯಾವ ಥರ ಬೇಕೋ ಆ ಥರ. ನಾನು ನಾನ್ AC, ಸಾಮಾನ್ಯವಾಗಿ ಎಲ್ಲ ನಾನ್ ACನೇ ಚೆಕ್ ಮಾಡೋದು. Check availability, oh available rooms with building wish ಅಂತ ಇದೆ ಬಹುಶಃ. ನೋಡಿ ಗೋ, ನೋಡಿ ಇಷ್ಟು ಖಾಲಿ ಇದೆ ನೋಡ್ರಿ. ನೋಡಿ ಇಷ್ಟೊಂದು ಖಾಲಿ ಇದೆ ನೋಡಿ, ಈ ಥರ ಬರ್ತದೆ. ಅರ್ಥ ಆಯ್ತಾ? ಮತ್ತೆ ನೀವು ಬ್ಯಾಕು ನೋಡಿ, ಇಲ್ಲಿ ನೋಡಿ ಯಾವ ರೂಮ್ ಬೇಕು ಅಂತ ಸೆಲೆಕ್ಟ್ ಮಾಡ್ಕೋಬೋದು ನೀವು ಇಲ್ಲಿ. ಅರ್ಥ ಆಯ್ತಾ? ಯಾವುದಲ್ಲಿ ನಾಗಮಲೆ ಭವನ ಹೊಡಿತೀನಿ. ಸೊ ನೋಡಿ ಒಂದೇ ಒಂದಿದೆ ನೋಡಿ ಈ ಥರ ಬಂಧುಗಳೇ. ಪುನಃ ಹಾಲು ಎಲ್ಲ ನೋಡಿ ಈ ರೀತಿ ಚೆಕ್ ಮಾಡ್ತಾ ಇದೆ ನೋಡಿ. ಪುನಃ ನಾಗಮಲೆ ಭವನ ಬೇಡ, ಯಾವ್ದು ಬೇಕೋ ನೋಡಿ ಹಾಲು ಕೊಡ್ತೀನಿ. ಹಾಲು ಕೊಟ್ಟರೆ ಇಷ್ಟೊಂದು ಖಾಲಿ ಇದೆ, ಸರಿನಾ? ನೋಡಿ ಈ ರೀತಿ. ಮತ್ತೆ ಡೇಟ್ ಮತ್ತೆ ಚೇಂಜ್ ಮಾಡ್ತೀನಿ ನೋಡಿ ಡೇಟು. ನೋಡಿ ಬೇರೆ 22ನೇ ತಾರೀಕು ಹಾಕೋಣ. 22 ಹಾಲ್ ಅಂತ ಕೊಟ್ಟಿದ್ದೀನಿ. ಗೋ ರೂಮ್ ಟೈಪು ಫಸ್ಟ್ ಇಲ್ಲಿ ರೂಮ್ ಟೈಪ್ ಯಾವುದು ಅಂತ ಹುಡುಕ್ಬೇಕು. ಇಲ್ಲ ಹಾಲ್ ಕೊಟ್ಟಿರ್ತೀನಿ ನೋಡ, ಹಾಲ್ ಕೊಟ್ಟರೆ ನೋಡಿ ಇಷ್ಟು ಬಂತು. ಅರ್ಥ ಆಯ್ತಾ? ನೋಡಿ ಈ ರೀತಿ ನೀವು ಇಲ್ಲಿ ಚೆಕಪ್ ಮಾಡ್ಕೋಬೇಕು. ಸೊ ಫಸ್ಟ್ ನೀವು ಏನು ವೆಬ್ಸೈಟು ಯಾವ ರೀತಿ ಇದೆ ಅಂತ ತಿಳ್ಕೊಳ್ಳಿ. ಆಮೇಲೆ ತದನಂತರ ಅದು ಬುಕ್ಕಿಂಗ್ ಮಾಡ್ತಕ್ಕಂಥ ಒಂದು ನಿಯಮನ ಅದೇ ತೋರಿಸ್ಕೊಡ್ತದೆ. ಅರ್ಥ ಆಯ್ತಾ? ದಯವಿಟ್ಟು ವೆಬ್ಸೈಟು ಯಾವ ರೀತಿ ಇದೆ ಅನ್ನೋದನ್ನ ನೀವು ತಿಳ್ಕೊಬೇಕು. ನೋಡಿ ಈ ರೀತಿ ಬರುತ್ತೆ ವೆಬ್ಸೈಟು. ಇಲ್ಲಿ ನೋಡಿ ಮಹದೇಶ್ವರ ಪ್ರತಿಮೆ ಇದೆ. ಸೊ ಬಲ ಮತ್ತು ಎಡ ನೋಡಿ ಈ ರೀತಿ ಸಿಂಬಲ್ಗಳಿದೆ. ಸೊ ಈ ರೀತಿ ಬರುತ್ತೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಿಮ್ಗೆ ಎಲ್ಲ ತರಹದ ಕೊಠಡಿಯ ಒಂದು ಡೀಟೇಲ್ ನೋಡಿ ಇಲ್ಲಿ ಸಿಗುತ್ತೆ ನಿಮಗೆ. ನೋಡಿ ಇಲ್ಲಿ ನೋಡಿ ಗಿರಿದರ್ಶಿನಿ, ಗುರುದರ್ಶಿನಿ, ಇಲ್ಲಿ ಬಂದು ನಾಗಮಲೆ ಭವನ, ಜೇನುಮಲೆ ಭವನ, ಇಲ್ಲಿ ನೋಡ್ರಿ ಸೂರ್ಯದರ್ಶಿನಿ, ಯಾತ್ರಿ ನಿವಾಸ, ಮತ್ತು ಶ್ರೀಶೈಲ ಭವನ. ನೋಡಿ ನೋಡಿ ಈ ರೀತಿ ಸಿಗ್ತವೆ. ಅರ್ಥ ಆಯ್ತಾ? ಸೊ ಇದು ಡಾರ್ಮೆಟ್ರಿ ಇರಬೇಕು ಬಹುಶಃ. ಡಾರ್ಮೆಟ್ರಿನೇ. ಇನ್ನು ನೆಕ್ಸ್ಟು ವಜ್ರಮಲೆ ಭವನ ಆಗುತ್ತೆ, ದಯವಿಟ್ಟು ನಿರೀಕ್ಷಿಸಿ. ಸೊ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಪ್ರವಾಸಿಗರು ಏನು ಆನ್ಲೈನಲ್ಲಿ ಬುಕ್ಕಿಂಗ್ ಮಾಡಿರ್ತಕ್ಕಂಥ ಒಂದು ವಿಧಾನ ಈ ರೀತಿ ಇದೆ ಅಂತ ಅವರಿಗೆ ಡೀಟೇಲನ್ನು ನೀಡಿರ್ತೀನಿ. ಸೊ ದಯವಿಟ್ಟು ಇದರ ಸದುಪಯೋಗವನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ, ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಕಮೆಂಟ್ ಹಾಕ್ಬಿಟ್ಟು ಶೇರ್ ಮಾಡಿಬಿಡ್ರಪ್ಪ. ಹಾಗೆ ಮತ್ತೊಂದು ವಿಚಾರ ಏನಪ್ಪ ಅಂದರೆ, ಕೆಲವರು ಅಂತಾರೆ, ಸರ್ ವೆಬ್ಸೈಟ್ ಓಪನ್ ಆಯ್ತಾ ಇಲ್ಲ ಸರ್, ಸರ್ ಬರ್ತಾ ಇಲ್ಲ ಸರ್, ಅದು ಲಿಂಕೇ ಓಪನ್ ಆಗಲ್ಲ. ಆವಾಗ ಆಲ್ಮೋಸ್ಟ್ ಎಲ್ಲ ರೂಮ್ ಬುಕ್ ಆಗೋಗಿರ್ತದೆ. ದಯವಿಟ್ಟು ಅದನ್ನು ಅರ್ಥ ಮಾಡ್ಕೊಳ್ಳಿ. ಅರ್ಥ ಆಯ್ತಾ? ಆಮೇಲೆ ಕೆಲವ್ರು ಏನು ಮಾಡ್ತಾರೆ ಗೊತ್ತಾ, ನಾಳೆ ಬರೋಕ್ಕೆ ಇವತ್ತು ಎತ್ಕೊಂಡು ಬುಕ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಸೊ ಆವಾಗ ಸಾರ್ ಸಿಗ್ತಾ ಇಲ್ಲ ಸರ್ ಅಂತಾರೆ ಫೋನ್ ಮಾಡಿ. ದಯವಿಟ್ಟು ಆ ರೀತಿ ಮಾಡೋಕೆ ಹೋಗ್ಬೇಡಿ. ಅಲ್ಲಿ ಡೇಟ್ ಯಾವ ಡೇಟು ಅವೈಲೇಬಲ್ ಇದೆ ಅದು ನೋಡಿಕೊಂಡು ನೀವು ಬುಕ್ಕಿಂಗ್ ಮಾಡ್ಕೊಬೇಕು. ಇಷ್ಟು ಹೇಳ್ತಾ ಈ ವಿಡಿಯೋನ ಎಲ್ಲ ಪ್ರವಾಸಿಗರಿಗೆ, ಭಕ್ತಾದಿಗಳಿಗೆ ಅರ್ಪಣೆ ಮಾಡಿರ್ತೀನಿ. ಧನ್ಯವಾದಗಳು.